ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಮನಿ ಜನರನ್ನೇ ಎತ್ಕೊಂಡು ಹೋಗ್ತಾರೆ, ಏನೋ ಆಮಿಷ ಕೊಟ್ಟು. ಅಲ್ಲ, ನಮ್ಮ ಹುಕ್ಕೇರಿ ಜನನೇ ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ.
ಏನ್ ಕಾರಣ ಇರ್ಬೋದು ಸರ್? ಈಗ ಗೆಲುವಿನಲ್ಲಿ ಏನ್ ಕಾರಣ ಇರ್ಬೋದು ಅಂತ?
ಈ ಗೆಲುವು ಕಾರಣ ಯಾವಾಗ ನಿಮ್ಮ ಸ್ವಾಭಿಮಾನ ಧಕ್ಕೆ ಆಗತ್ತೆ, ನಿಮ್ಮ ಮನಿ ಜನರನ್ನೇ ಎತ್ಕೊಂಡು ಹೋಗ್ತಾರೆ, ಏನೋ ಆಮಿಷ ಕೊಟ್ಟು.
ಅವ್ರ ಮನೆಗೆ ಹೋಗುದು.
ಅದಕ್ಕೆ ಜನ ಬೇಸತ್ತು ಒಳ್ಳೆ ನಾವೆಲ್ಲ ಒಗ್ಗಟ್ಟಾಗಬೇಕಂತ ಒಂದು ಉತ್ತರ ಕೊಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ
ಅಲ್ಲ, ಇಲ್ಲ, ಬರೋ ದಿನಮಾನದಲ್ಲಿ ನೆನಪು ಮಾಡಿಕೊಂಡು ಅಂತ ಹೇಳಕ್ಕೆ.
ಸರ್, ಈಗ ಸಾಕಷ್ಟು ದುಡ್ಡಿನ ಹೊಳೆಯನ್ನ ಹರಿಸ್ಬಿಟ್ಟಿದ್ರು. ಆದ್ರೆ ಇವತ್ತು ನಿಮ್ ಜನ ದುಡ್ಡಿಗೆ ನಾವ್ ಯಾರು ಮತ ಮಾರ್ಕೊಳ್ಳೋಂಗಿಲ್ಲ, ಯಾವಾಗಿಲ್ಲೂ ಸ್ವಾಭಿಮಾನ ಕಡೆ ಇರ್ತೇವೆ ಅನ್ನುವಂಥದ್ದನ್ನ ಸಂದೇಶ ಕೊಟ್ಟರು.
ಎಲ್ಲ ದುಡ್ಡಿನ ಆಗ್ತದೆ, ಯಾರು ಹೇಳ್ತಾರೆ? ಈ ತಿಳ್ಕೊಂಡ ಜನ ಮೂರ್ಖರಂತ ಹೇಳಕ್ಕೆ.
ಈ ಯಮಕನಮರಡಿ ಮತ್ತು ನಿಪ್ಪಾಣಿ ಕ್ಷೇತ್ರಗಳಿಗೆ ನಿಖಿಲ್ ಕತ್ತಿಯವರ ಮುಂದುಗಡೆ ಇನ್ನು ಮುಂದಿನ ದಿನಗಳಲ್ಲಿ ಆ ಒಂದು ಕ್ಷೇತ್ರಗಳನ್ನ ಲೀಡ್ ತಗೊಳ್ತಾರೆ.
ಸಮಯ ಬಂದಾಗ ಅದರ ತಕ್ಕ ಉತ್ತರ ಕೊಡ್ತೇನೆ ಅಂತ ಹೇಳ.
ಜೊಲ್ಲೆ ಅವರು ಬಹಳ ನಿಮ್ಮ ಬಗ್ಗೆ ಕೆಲವೊಂದಿಷ್ಟು ಮಾತುಗಳನ್ನು
ಏನಂತ?
ಈ ಮೆಕ್ಕ ಕೆಡೋದ್ರ ಬಗ್ಗೆ ಆಗಿರ್ಬೋದು, DCC ಬ್ಯಾಂಕ್ನಲ್ಲಿ ಸಾಲ ಕೊಡಿಸೋದ್ರ ಬಗ್ಗೆ ಅಂತ ಹಿಡ್ಕೊಂಡು ಎಲ್ಲವನ್ನು.
ಈಗ ನೋಡ್ರಿ, ಬೊಗಳು ನಾಯಿಗೆ ನಾವು ಉತ್ತರ ಕೊಡಂಗಿಲ್ಲ. ನಾವು ಒಂದ್ ಆನಿ ಒಂದ್ ನಡ್ಕೋತ ಹೋದ್ರೆ ನಾಯಿ ಬೊಗಳದಂತ, ಅದನ್ನ ಹೆಂಗ ತೆಗಿಯೋದು ನಂಗೆ ಗೊತ್ತೈತಿ, ಅದು ಮುಂದೆ ತೆಗೆದು.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲರೂ ಕೂಡ ಇಲ್ಲಿ ಬಂದು ಟೆಂಟ್ ಹೊಡೆದ್ರು. ಒಂದ್ ಕಡೆ MLC Lakhan Jarkiholi ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಕೂಡ ಪಕ್ಷ ಭೇದ ಮರೆತು ಬಂದ್ಬಿಟ್ರು. ಸೊ ಆದ್ರೂ ಜನ ಅವ್ರಿಗೆಲ್ಲರೂ.
ಇದು ನೋಡ್ರಿ, ಇದು ಒಂದು ಸಂಘದ ಚುನಾವಣೆ, ಇಲ್ಲಿ ಪಕ್ಷ ಇಲ್ಲ ಇರಂಗಿಲ್ಲ. ಆದ್ರೂ ಅವ್ರು ಬಂದಿದ್ದಾರೆ, ಅವ್ರಿಗೆ ನಮ್ಮ ಜನ ತಕ್ಕ ಉತ್ತರ ಕೊಡ್ತಾರೆ.
ಮುಂದಿನ ದಿನಗಳಲ್ಲಿ ಏನಾದ್ರು ಅಡ್ಜಸ್ಟ್ಮೆಂಟ್ ರಾಜಕಾರಣ
ಅವ್ರು ಮರ್ತ್ರ ಈಗ ನಾವೇನ್ ಹೇಳಕ್ ಬರಂಗಿಲ್ಲ. ಬರೋ ದಿನಮಾನದಲ್ಲಿ ನೆನಪು ಮಾಡಿಕೊಂಡು ಅಂತ ಹೇಳಕ್ಕೆ.
ಸರ್, ಈಗ ಸಾಕಷ್ಟು ದುಡ್ಡಿನ.